ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಗೌರಿ ಮನೆಯವ್ರಿಗೆಲ್ಲ ಹೇಳ್ತಾ ಇರ್ತಾಳೆ, ಭುವಿ ಈ ಥರ ಗೆಟಪ್ ಹಾಕೊಂಡು ಹೋಗಿದ್ದಕ್ಕೆ ಶಂಕರವರು ತುಂಬ ಅಂದರೆ ತುಂಬ ಖುಷಿಯಾಗಿದ್ದಾರೆ ಅತ್ತೆ ಅಂತ ಅನ್ಬೇಕಾದ್ರೆ ಈ ಕಡೆ ಎಲ್ಲರಿಗೂ ತುಂಬ ಖುಷಿ ಆಗ್ತಿರುತ್ತೆ. ಅವರು ಸಹ ತುಂಬ ಖುಷಿಯಾಗಿದ್ದಾರೆ ಅಂತ ಹೇಳ್ಬೇಕಾದ್ರೆ ಅಂತೂ ನಮ್ಮ ಶಂಕರ ಖುಷಿಯಾಗಿದ್ದಾನೆ, ಹಾಗೆ ಧೈರ್ಯವಾಗಿದ್ದಾನಲ್ಲ, ನನಗೆ ಅದೇ ಬೇಕಿತ್ತು. ಆದಷ್ಟು ಬೇಗ ಶಂಕರನ ಜೈಲಿಂದ ಬಿಡುಗಡೆ ಮಾಡವ, ನನಗಂತೂ ನನ್ನ ಮಗ ಈ ರೀತಿ ಕಷ್ಟಪಡೋದನ್ನ ನೋಡೋಕ್ಕಾಗ್ತಿಲ್ಲ ಅಂತ ಪಾರ್ವತಿ ಕಣ್ಣೀರಾಗ್ತಿರ್ಬೇಕಾದ್ರೆ ಆ ಕರ್ತವ್ಯದಲ್ಲೇ ನಾನು ಇದ್ದೀನಿ ಅತ್ತೆ, ಅದನ್ನೇ ಮಾಡ್ತಾ ಇದ್ದೀನಿ, ಖಂಡಿತ ನಿಮ್ಮ ಮಗನ ಜೈಲಿಂದ ನಾನು ಬಿಡುಗಡೆ ಮಾಡೇ ಮಾಡಿಸ್ಕೊಂಡು ಬರ್ತೀನಿ ಅಂತ ಗೌರಿ ಮಾತು ಕೊಡ್ತಾ ಇರ್ತಾಳೆ. ಹಾಗೆ ಗೌರಿ ಹೇಳ್ತಾ ಇರ್ತಾಳೆ, ಅವ್ರನ್ನ ಕಾಪಾಡೋದು ನನ್ನ ಕರ್ತವ್ಯ, ನಾನು ಕಾಪಾಡೇ ಕಾಪಾಡ್ತೀನಿ, ಸ್ವಲ್ಪ ಕೆಲಸ ಇದೆ ಹೊರಗಡೆ ಹೋಗಿ ಬರ್ತೀನಿ, ನೀವೆಲ್ಲರೂ ಹುಷಾರು ಅಂತ ಹೇಳ್ಬೇಕಾದ್ರೆ ಸುನಂದ ನಾವು ಮನೆ ಒಳಗೆ ಇರ್ತೀವಿ, ನಾವು ಹುಷಾರಾಗಿರ್ತೀವಿ, ಗೌರವ ನೀನು ಹುಷಾರಾಗಿ ಹೋಗ್ಬಾ ಅಂತ ಹೇಳ್ತಾ ಇರಬೇಕಾದ್ರೆ ಭುವಿ ಹೇಳ್ತಾ ಇರ್ತಾಳೆ, ಅಮ್ಮ ನನಗೆ ತುಂಬ ಹೊಟ್ಟೆ ಹಸಿವಾಗಿದೆ ಅಂತ ಅಂದಾಗ ಸರಿ ಬಂಗಾರ ನಿನ್ನ ಡ್ರೆಸ್ ಚೇಂಜ್ ಮಾಡಿಸಿ ನಾನು ಊಟ ಮಾಡಿ ಹೋಗ್ತೀನಿ ಬಾ ಅಂತ ಭುವಿನ ಕರ್ಕೊಂಡು ಒಳಗಡೆ ಹೋಗ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ಚುರುಮುರಿ ಕೋಳಿಗೆ ಹೇಳ್ತಾ ಇರ್ತಾನೆ, ಅಲ್ಲ ಕಂಡ್ಲ ಯಾಕೋ ಅದಕ್ಕೆ ಮಾತಾಡ್ತಿರೋದು ನೋಡಿದರೆ ಏನೋ ಮಿಸ್ ಹೊಡಿತಿದೆ ಅಂತ ನನಗೆ ಅನ್ನಿಸ್ತಿದೆ ಅಂದಾಗ ಈ ಕಡೆ ಕೋಳಿನೂ ಸಹ ಹೌದು ಕಣೋ ಚುರುಮುರಿ, ನನಗೂ ಹಂಗೆ ಅನ್ನಿಸ್ತಿದೆ, ಬರಲಿ ಅದಕ್ಕೆ ಬಂದಮೇಲೆ ಅಲ್ಲೇನು ನಡೀತು ಏನಾಗ್ತಿದೆ ಅಂತ ಕೇಳ್ಕೊಳ್ಳೋಣ ಅಂತ ಮಾತಾಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಶಂಕರನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತಿದ್ದೀವಿ ಅಂತವ ಎಸ್ ಪಿ ಸುಳ್ಳು ಹೇಳ್ಬಿಟ್ಟು ಅವನನ್ನು ಶಿವರುದ್ರಪ್ಪನ ಹತ್ರ ಕರ್ಕೊಂಡು ಹೋಗೋಕ್ಕೆ ಪ್ಲ್ಯಾನ್ ಮಾಡಿ ಕೈಗೆಲ್ಲ ಬೇಡಿ ಹಾಕ್ಕೊಂಡು ಕರ್ಕೊಂಬರ್ತಾ ಇರ್ತಾರೆ. ಹಾಗೆ ಎಸ್ ಪಿ ಹೇಳ್ತಾ ಇರ್ತಾನೆ, ಪಿಸಿಗಳಿಗೆ ಸರಿಯಾಗಿ ಲಾಕ್ ಮಾಡಿದ್ದೀರಾ, ಅವನು ಯಾವ ಕಡೆನೂ ತಪ್ಪಿಸ್ಕೋಬಾರ್ದು ಅಂತ ಅಂದಾಗ ಶಂಕರ ಸಿಕ್ಕಾಬಟ್ಟೆ ನಗಾಡ್ತಾ ಇರ್ತಾನೆ. ಯಾಕೋ ನಗಾಡ್ತಿದ್ಯಾ ಅಂತ ಅಂದಾಗ ಕೈಗೆ ಬೇಡಿ ಹಾಕಿರ್ನ ನೋಡಿ ಇಷ್ಟೊಂಥರ ಎದುರ್ಕೋತಿದ್ಯಲ್ಲ, ನಮ್ಮೂರ್ ಕಡೆ ನಿಂತವನ್ನ ಗಂಡ್ಸ ಅಂತ ಅಂತಾರೆ ಅಂತ ಅಂದಾಗ ಎಸ್ ಪಿ ತುಂಬ ಕೋಪ ಮಾಡ್ಕೊಂಡು ಏ ಅಂತ ಕೈ ತೋರಿಸಿ ಮಾತಾಡ್ತಾ ಇರ್ತಾನೆ. ಆಗ ಎಸ್ ಪಿ ಹೇಳ್ತಾ ಇರ್ತಾನೆ, ತೋರಿಸ್ತೀನಿ ತೋರಿಸ್ತೀನಿ, ಸ್ವಲ್ಪ ಹೊತ್ತಿನಲ್ಲೇ ನನ್ನ ಗಂಡಸ್ತಾನೆ ಏನು ಅನ್ನೋದನ್ನು ತೋರಿಸ್ತೀನಿ ರೀ ಪಿ ಸಿ ಇವನ್ನೇ ಬದಲು ಬಟ್ಟೆ ಹಾಕೊಂಡು ಕಣ್ಣಿಗೆ ಎಳ್ಕೊ ಬನ್ನಿ ಅಂತ ಅಂದ್ಬಿಟ್ಟು ರಾಮಣ್ಣ ನೀವು ಇಲ್ಲೇ ಇರಿ, ಪೊಲೀಸ್ ಸ್ಟೇಷನ್ ನೋಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ರಾಮಣ್ಣ ಹೇಳ್ತಾ ಇರ್ತಾನೆ, ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಅಂದಾಗ ಇಲ್ಲಿದ್ದರೆ ಯಾರ್ರೀ ಪೊಲೀಸ್ ಸ್ಟೇಷನ್ ನೋಡ್ಕೊಳ್ಳೋದು, ಎಲ್ಲರೂ ಬರೋಕ್ಕಾಗಲ್ಲ, ಇವ್ರು ಮೂರು ಜನ ನನ್ನ ಜೊತೆ ಬರ್ತಾರೆ, ನೀವು ಇಲ್ಲೇ ಇದ್ದು ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಎಳ್ಕೊಬನ್ನಿ ಶಂಕರಣ್ಣ ಅಂತ ಹೇಳಿ ಹೊರಟು ಹೋಗ್ತಾ ಇರ್ತಾನೆ. ಹಾಗೆ ಬಟ್ಟೆ ಹುಡುಕ್ತಾ ಇರಬೇಕಾದ್ರೆ ಇನ್ನೊಬ್ಬ ಪಿ ಸಿ ಬಂದು ಶಂಕರಣ್ಣ ಅವರೆಲ್ಲ ಸೇರ್ಕೊಂಡು ನಿಮ್ಮನ್ನ ಮುಗಿಸ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ, ಹುಷಾರು ಅಂತ ಹೇಳ್ಬೇಕಾದ್ರೆ ಶಂಕರನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಬನ್ನಿ ಇಲ್ಲೇ ಬಟ್ಟೆ ಇದೆ ಅಂತ ಅಂದಾಗ ಬಂದು ರಾಮಣ್ಣ ಹೇಳಿದ ತಕ್ಷಣ ಎಲ್ಲರೂ ಸಹ ಮುಖವಾಡ ಹಾಕೊಂಡು ಶಂಕರನ್ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ತುಂಬ ಟೆನ್ಷನ್ ಮಾಡ್ಕೊಂಡು ಗೌರಿ ಹೊರಗಡೆ ಬರ್ತಾ ಇರಬೇಕಾದ್ರೆ ಕೋಳಿ ಚುರ್ಮರಿ ಅಡ್ಡ ನಿಂತ್ಕೋ ಯಾಕೆ ನಿಂತಿದ್ದೀರಾ ಅಂತ ಕೇಳ್ತಾ ಇರಬೇಕಾದ್ರೆ ನಿಮ್ಮ ಮಾತಲ್ಲೇ ನಮಗೆ ಅರ್ಥ ಆಗ್ತಿದೆ, ಏನಕ್ಕೆ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅದಕ್ಕೆ ವಾ ಏನು ನಡೀತು ಹೇಳಿ ಅಂತ ಅಂದಾಗ ಈ ಥರ ಶಂಕರವ್ರಿಗೆ ಆಪತ್ತಿದೆ, ಜೀವಕ್ಕೆ ಆಪತ್ತಿದೆ ಅಂತ ಅನ್ಬೇಕಾದ್ರೆ ಇವರಿಬ್ಬರಿಗೂ ಶಾಕ್ ಆಗ್ತಿರುತ್ತೆ. ಏನು ಹೇಳ್ತಿದ್ದೀರಾ ಅದಕ್ಕೆ ಅಣ್ಣ ಇರೋದು ಪೊಲೀಸ್ ಸ್ಟೇಷನಲ್ಲಲ್ವಾ ಅಂತಂದಾಗ ಅಲ್ಲೇ ಆಪತ್ತಿರೋದು, ಈ ರುದ್ರಪ್ಪ ಮತ್ತು ಶಿವರುದ್ರ ಹಾಗೆ ಈ ಗಂಗಾ ಎಲ್ಲರೂ ಸೇರ್ಕೊಂಡು ಏನೋ ಪ್ಲ್ಯಾನ್ ಮಾಡಿ ಅವ್ರ ಜೀವಕ್ಕೆ ಈ ಥರ ಕೂತು ಥರ ಪ್ಲ್ಯಾನ್ ಮಾಡಿದಾರಂತೆ, ನನಗೆ ಗೊತ್ತಿರೋ ಪಿ ಸಿ ಇನ್ಫಾರ್ಮೇಷನ್ ಕೊಟ್ಟರು ಅಂತ ಅಂದಾಗ ಏನಾಗಿದೆ ಇವಳಿಗೆ ಅಂತ ಅಂದಾಗ ಪಾಪದ ಕಡೆ ತುಂಬ ಸಮಯ ಹತ್ರ ಬಂದಿದೆ ಅಲ್ವಾ, ಅದಕ್ಕೆ ಈ ರೀತಿ ಆಡ್ತಾ ಇದ್ದಾಳೆ ಅಂತ ಬೈತಾ ಇರ್ತಾಳೆ. ಹಾಗೆ ನಾನು ಶಂಕರವ್ರನ್ನ ಹೇಗಾದರೂ ಮಾಡಿ ಕಾಪಾಡ್ಕೋತೀನಿ ಅಂತ ಹೋಗ್ತಿರ್ಬೇಕಾದ್ರೆ, ನಿಂತ್ಕೊಳ್ಳಿ ಅತ್ತವ, ನಾವು ಬರ್ತೀವಿ, ನೀವು ಟೆನ್ಷನ್ ತಗೋಬೇಡಿ, ನಿಮ್ಮ ಜೊತೆ ನಾವು ಯಾವಾಗಲೂ ಇರ್ತೀವಿ ಅಂತ ಕೋಡಿ ಚುರುಮುರಿ ಹೇಳ್ತಿರ್ಬೇಕಾದ್ರೆ ಬರಬೇಡಿ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಅತ್ಯವ ಅಂತ ಕೇಳ್ತಿರ್ಬೇಕಾದ್ರೆ, ನನ್ನ ಹತ್ರ ಅಧಿಕಾರ ಇದೆ, ನಾನು ಹೇಗೋ ಸೇಫ್ ಮಾಡ್ಕೋತೀನಿ, ಜೊತೆಗೆ ಶಂಕರವ್ರನ್ನೂ ಸೇಫ್ ಮಾಡ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ, ಆದರೆ ಮನೇಲಿ ಮಕ್ಕಳು ಮತ್ತು ವಯಸ್ಸಾದವರಿದ್ದಾರೆ, ದಯವಿಟ್ಟು ಅವರನ್ನು ನೋಡ್ಕೊಳ್ಳಿ, ನಾನು ಅಲ್ಲಿ ನೋಡ್ಕೋತೀನಿ ಅಂತ ಹೇಳ್ಬೇಕಾದ್ರೆ ಇಲ್ಲಿ ಯಾವುದು ತೊಂದರೆ ಆಗಲ್ಲ ಅದಕ್ಕೆವ, ನೀವು ಟೆನ್ಷನ್ ತೊಗೋಬೇಡಿ ಅಂತ ಕೋಳಿ ಚುರುಮುರಿ ಹೇಳ್ತಾ ಇರ್ತಾರೆ. ಹೇಳೋಕ್ಕಾಗಲ್ಲ, ಶಿವರುದ್ರಪ್ಪ ಮತ್ತು ರುದ್ರ ಸೇರಿಕೊಂಡು ಮನೆಯವ್ರನ್ನ ಅಟ್ಯಾಕ್ ಮಾಡಿಸಿದ್ರು ಮಾಡ್ಬೋದು, ಅದಕ್ಕೆ ರಿಸ್ಕ್ ಬೇಡ, ಇಲ್ಲಿ ನೀವಿಬ್ಬರು ನೋಡ್ಕೊಳ್ಳಿ, ಏನಾದ್ರು ತೊಂದರೆ ಇದ್ದರೆ ನನಗೆ ಕಾಲ್ ಮಾಡಿ, ನಾನು ಇಮಿಡಿಯೇಟ್ಲಿ ಬರ್ತೇನೆ ಅಂತ ಹೇಳ್ಬಿಟ್ಟು ತುಂಬ ಟೆನ್ಷನ್ ಮಾಡ್ಕೊಂಡು ಗೌರಿ ಅಲ್ಲಿಂದ ಹೊರಟೋಗ್ತಾ ಇರ್ತಾಳೆ. ಹಾಗೆ ಗೌರಿ ಹೋದ್ಮೇಲೆ ಕೋಳಿ ಚುರುಮುರಿ ಮಾತಾಡ್ಕೋತಿರ್ತಾರೆ, ಅದ್ಯಾರು ಬರ್ತಾರೆ ಈ ಮನೆಯವ್ರನ್ನ ಮುಟ್ಟೋಕ್ಕೆ, ನಾವಿಬ್ಬರು ನೋಡೋಣ, ನಮ್ಮನ್ನು ದಾಟಿ ಅವರು ಹೋಗ್ಬೇಕು ಅಂತ ಇಬ್ಬರು ಮನೆ ಮುಂದೆ ಕಾಯ್ಕೊಂಡು ಕೂತಿರ್ತಾರೆ. ಇನ್ನೊಂದು ಕಡೆ ರುದ್ರ ತುಂಬ ಖುಷಿಯಿಂದ ಗಂಗನ ಹತ್ರ ಹೇಳ್ತಾ ಇರ್ತಾನೆ, ಏನು ಗೊತ್ತಾ ಲಾಯರಿ ಮೇಡಮರೇ, ಆ ಕಡೆ ಶಂಕರನ್ನ ಹೇಳ್ಕೊಂಡು ಪೊಲೀಸವರು ನಮ್ಮ ಹತ್ರ ಕರ್ಕೊಬರ್ತಿದ್ದಾರೆ, ಅವನ ಗತಿನೂ ಇವತ್ತು ಹರೋಹರ, ಹಾಗೆ ನಮ್ಮ ಕಡೆ ಹುಡುಗರೆಲ್ಲ ಮನೆಗೆ ಹೋಗಿ ಅಟ್ಯಾಕ್ ಮಾಡ್ತಿದ್ದಾರೆ, ಅವ್ರ ಗತಿನೂ ಹರೋಹರ ಆಗುತ್ತೆ ಅಂತ ನಗಾಡ್ತಿರ್ಬೇಕಾದ್ರೆ ಒಬ್ಬರನ್ನ ಬಿಟ್ಟು ಎಲ್ಲರನ್ನೂ ಮುಗ್ಸಕ್ಕೆ ಹೇಳು ಅಂತ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ. ಯಾರದು ಅಂತ ಗಂಗಾ ಕೇಳ್ತಿರ್ಬೇಕಾದ್ರೆ, ನನ್ನ ಮೊಮ್ಮಗ, ನನ್ನ ಮರಿಹುಲಿ, ನನ್ನ ವಂಶೋದ್ಧಾರಕ ಅವನೊಬ್ಬನ್ನ ಬಿಟ್ಟು ಎಲ್ಲರನ್ನೂ ಕತ್ತರಿಸಾಕ್ಲಾ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಿವರುದ್ರಪ್ಪನ ಮಾತು ಕೇಳಿ ಈ ಕಡೆ ರುದ್ರನಿಗೆ ಶಾಕ್ ಆಗ್ತಾ ಇರುತ್ತೆ. ಏನಪ್ಪ ಹಾಗಾದರೆ ಅವ್ವನ್ನ ಸಾಯಿಸ್ಬೇಕಂತ ಅಂದಾಗ, ಅವಳ ಸೀಮೆ ಅವಲ, ನನಗೆ ಆ ಸೀಮೆ ಹೆಂಡ್ತಿ, ಯಾವತ್ತ ಶಂಕರನ ಬಾಲ ಇಟ್ಕೊಂಡು ಹೋದ್ಲು ಅವಾಗಲೇ ನನ್ನ ಪಾಲಿಗೆ ಅವಳು ಸತ್ತೋದ್ಲು, ಅವಳನ್ನು ಕತ್ತರಿಸಾಕ್ಲಿ ಬಿಡ್ಲಾ ಅಂತ ಅಂದಾಗ, ಹಂಗಂತಿ ಅಪ್ಪಯ್ಯ, ಅವ್ವನೇ ಹೋದ್ಮೇಲೆ ಸೊಸೆ ಇನ್ನೇನು ಮಾಡೋಕ್ಕೆ, ನನಗೂ ಸುನಂದ ಬೇಕಾಗಿಲ್ಲ, ರೌಡಿಗಳಿಗೆಲ್ಲ ಹಿಂಗೆ ಹೇಳ್ತೀನಿ, ನಮ್ಮ ಹುಡುಗರು ನಾವು ಹೆಂಗೆ ಹೇಳ್ತೀವಿ ಹಂಗೆ ಮಾಡ್ತೇವೆ, ಎಲ್ಲರನ್ನೂ ಕತ್ತರಿಸಾಕಕ್ಕೆ ಹೇಳ್ತೀನಿ ಬಿಡಪ್ಪಯ್ಯ ಅಂತ ಅಂದಾಗ, ಈ ಕಡೆ ಲಾಯರಿ ಮೇಡಮ್ ನಿಮ್ಗೇನು ಅನ್ಸುತ್ತೆ ಅಂತ ಕೇಳ್ತಾ ಇರಬೇಕಾದ್ರೆ ಗಂಗಾ ಹೇಳ್ತಾ ಇರ್ತಾಳೆ, ಆ ಕೋಳಿ ಚುರುಮುರಿ ಪಂಕಜ ನಮ್ಮನೆ ಕೆಲಸದವ್ರ ಥರ ಇರಲಿಲ್ಲ, ನನ್ನ ಮೇಲೆ ಅಧಿಕಾರ ಚಲಾಯಿಸ್ತಾ ಇದ್ರು, ಅವ್ರು ಸತ್ರೆ ನನಗೇನು, ಹೋಲ್ಸೇಲಾಗಿ ಎಲ್ಲರನ್ನೂ ಸರ್ವನಾಶ ಮಾಡಿ ಅಂತ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಸರಿ ಗಂಗವ್ವ, ಬಂದು ಪಾರ್ಟಿ ಮಾಡೋಣ, ವೆಯ್ಟ್ ಮಾಡ್ತಾ ಇರು, ಬರ್ತೀವಿ ಅಂತ ಈ ಕಡೆ ಹೋಗ್ತಾ ಇರಬೇಕಾದ್ರೆ ರುದ್ರ ಹೇಳ್ತಾ ಇರ್ತಾನೆ, ಹೆಂಗಿದ್ರು ಇವಾಗ ಆ ಪೊಲೀಸ್ ಇನ್ಸ್ಪೆಕ್ಟರು ಎಸ್ ಪಿ ಕರ್ಕೊ ಬಂದಿರ್ತಾನೆ, ನಾಯಿ ಥರ ಎಳ್ಕೊಂಡು ಶಂಕರನ್ ಬಂದಿರ್ತಾನೆ, ಅದನ್ನು ನಾವು ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೀವಿ, ಹೋಗ್ಬಿಟ್ಟು ಬರ್ತೀವಿ ಅಂತ ಹೋಗ್ತಾ ಇರ್ತಾನೆ. ಹಾಗೆ ನನ್ನ ಕಡೆ ಗೌರಿ ಮಿನಿಸ್ಟರ್ ಹತ್ರ ಮಾತಾಡ್ತಾ ಇರ್ತಾಳೆ, ನಾನು ಹೇಳ್ತಾ ಇರೋದೆಲ್ಲ ನಿಜ, ಶಂಕರ್ ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂತ ಅವ್ರನ್ನ ಮುಗಿಸೋ ಪ್ಲಾನ್ ಮಾಡಿದ್ದಾರೆ ಅಂತ ಅನ್ಬೇಕಾದ್ರೆ, ಅಲ್ಲ ಮೇಡಮ್ ನಿಮಗೇನಾಗಿದೆ, ನಿಮಗೆ ಅರ್ಥ ಆಗ್ತಿಲ್ವಾ, ನನಗಂತೂ ಗೊತ್ತಿಲ್ಲ, ಒಂದ್ಸಲ ಕಸ್ಟಡಿಗೆ ಕೊಟ್ಮೇಲೆ ಅವರೆಲ್ಲ ಡಿಪಾರ್ಟ್ಮೆಂಟ್ ಅವ್ರು ನೋಡ್ಕೋತಾರೆ, ಯಾಕೆ ತಪ್ಪು ತಪ್ಪಾಗಿ ತಿಳ್ಕೊತಿದ್ದೀರಾ ಅಂತ ಅಂದಾಗ, ಯಾಕೆಂತಂದರೆ ಅವರು ನನ್ನ ಗಂಡ, ನನ್ನ ಗಂಡನ ನಾನು ಕಾಪಾಡ್ಕೋಬೇಕಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ, ನನ್ನ ಗಂಡಂಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿ ಆದರೆ ನಾನಂತೂ ಖಂಡಿತ ಸುಮ್ಮನೆ ಇರಲ್ಲ, ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಅವ್ರ ಮೇಲೆಲ್ಲ ನಾನು ಕೇಸ್ ಹಾಕಿ ಜನರ ಮುಂದೆ ಎಲ್ಲನೂ ತಂದಿಡ್ತೀನಿ ಅಂತ ಗೌರಿ ಆವಾಜ್ ಆಗ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ಎಸ್ ಪಿ ಒಂದು ಡೇಂಜರ್ ಆಗಿರೋ ಜಾಗ ಹತ್ರ ಕರ್ಕೊಬಂದ್ಬಿಟ್ಟು ಅವನನ್ನ ಮಂಡಿಗಾರಲ್ಲಿ ಕೂತ್ಕೊಳ್ಳಂಗೆ ಮಾಡಲ್ಲ ಅಂತ ಅಂದಾಗ ಆ ಇರೋ ಪೀಸಿಗಳೆಲ್ಲ ಕುತ್ಕೊಳ್ಳೋ ಕೆಳಗಡೆ ಅಂತ ಹೇಳ್ತಾ ಇದ್ರೆ ಶಂಕರ ನಗಾಡ್ತಾ ಇರ್ತಾನೆ. ನೀನು ಏನೇ ಕಿತ್ತಲ್ಲಾಡ್ಸಿದ್ರು ನನ್ನ ತಲೆದಿರೋ ಒಂದು ಕೂದಲು ನಿನ್ನ ಕೈಲಿ ಕಿತ್ಕೊಳ್ಳೋಕ್ಕಾಗಲ್ಲ ಕಣ್ಲ ಅಂತ ಅನ್ಬೇಕಾದ್ರೆ ಏನು ಭ್ರಮೆಲಿ ಬದುಕ್ತಾ ಇದೀಯಾ, ಬದುಕು, ಆದರೂ ನಿನ್ನ ಗುಂಡಿಗೆನ ಮೆಚ್ಚಲೇಬೇಕು ಅಂತ ಎಸ್ ಪಿ ಹೇಳ್ತಾ ಇರ್ತಾನೆ. ಹಾಗೆ ನೀನು ಯಾವ ಪರಿಸ್ಥಿತಿಲಿದೆಯಾ, ಯಾವ ಜಾಗದಲ್ಲಿದೆಯಾ ಅಂತ ಗೊತ್ತಿದ್ರೂ ಈ ಥರ ಮಾತಾಡ್ತಿದೆಯಲ್ಲ, ನೀನು ಮೆಚ್ಚಬೇಕು ಅಂತ ಅನ್ಬೇಕಾದ್ರೆ ಗಂಡಸು ಯಾವಾಗಲೂ ಗಂಡಸ್ತನ ತೋರಿಸೋನು ಇದೇ ರೀತಿ ಕಂಡ್ಲ ಇರೋದು ಅಂತ ಅಂದಾಗ ಯಾವಾಗಲೂ ಗಂಡಸ್ತನದ ಬಗ್ಗೆನೇ ಮಾತಾಡ್ತೀಯಲ್ವಾ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು, ನಾನೇನು ನನ್ನ ಗಂಡಸ್ತನ ಅನ್ನೋದೇನು ಅನ್ನೋದನ್ನು ತೋರಿಸ್ತೀನಿ ಅಂತ ಎಸ್ ಪಿ ಆವಾಜ್ ಆಗ್ತಾ ಇರ್ತಾನೆ. ಹಾಗೆ ನಿನ್ನ ಎನ್ಕೌಂಟರ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀಯಾ? ಖಂಡಿತ ಮಾಡ್ತೀನಿ, ಆದರೆ ನಾನು ಮಾಡಿ ನನ್ನ ಕೈನೆಲ್ಲ ಗಲೀಜು ಮಾಡ್ಕೊಳ್ಳಲ್ಲ. ಯಾರಿಗೆ ನಿನ್ನನ್ನು ತಂದು ಕೊಡಬೇಕು ಅವ್ರಿಗೆ ಕೊಟ್ಟಾಗಿದೆ, ಇನ್ನೇನಿದ್ರು ನನ್ನ ಕೆಲಸ ಮುಗೀತು, ನನ್ನ ಬುಲೆಟಲ್ಲಿರೋ ಗನ್ ಖಾಲಿ ಆಗ್ತಾವೆ ಅಷ್ಟೇ ಅಂತ ಅಂದಾಗ ಬಂದಿರೋ ಪಿ ಸಿಗಳು ಸರ್ ಏನು ಮಾಡ್ತಿದ್ದೀರಾ ಅಂತ ಅಂದಾಗ ನೀವಿಬ್ಬರು ಟೆನ್ಷನ್ ತೊಗೋಬೇಡಿ, ನಿಮಗೆ ಹೇಗಿದ್ರು ಪ್ರಮೋಷನ್ ಬೇಕಲ್ವಾ, ಅದನ್ನು ನಾನು ಕೊಡಿಸ್ತೀನಿ, ನಾನು ಇವನು ತರೋದಷ್ಟೇ, ಪಾರ್ಸಲ್ ಯಾರು ಬೇಕಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಇನ್ನೊಂದು ಕಡೆ ಗೌರಿ ಈ ಕಡೆ ಎಮ್ ಎಲ್ ಎ ಹತ್ರ ಮಾತಾಡ್ತಾ ಇರ್ತಾಳೆ. ಸರ್ ಪ್ಲೀಸ್ ನನ್ನ ಗಂಡನ ಜೀವ ಅಪಾಯಲಿದೆ, ನನ್ನ ಮಾತನ್ನ ನಂಬಿ ಅಂತ ಅನ್ಬೇಕಾದ್ರೆ ನೀವು ತುಂಬ ಟೆನ್ಷನ್ ಮಾಡ್ಕೋತಿದ್ದೀರ ಕಣ್ರಿ ಅಂತ ಹೇಳ್ತಾ ಇರ್ತಾರೆ. ಸರ್ ನಾನ್ಯಾಕೆ ಸರ್ ಸುಳ್ಳು ಹೇಳಿ, ನಾನು ಹೇಳಿದ್ರು ನನ್ನ ಮಾತು ನೀವು ನಂಬಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆಗಲಿ ಆ ನ್ಯಾಯ ದೇವತೆ ಎಲ್ಲರಿಗೂ ಒಂದೇ ಥರ ನ್ಯಾಯ ಸಿಗಲಿ ಅಂತ ಅನ್ನೋ ಕಾರಣಕ್ಕೆ ನ್ಯಾಯ ದೇವತೆಗೆ ಕಣ್ಣು ಕಟ್ಟಿದ್ದಾರೆ. ಆದರೆ ಇಲ್ಲಿ ಜನಗಳು ಮೋಸ ಮಾಡಿ ಸುಳ್ಳ ನ್ಯಾಯ ಅನ್ನೋ ರೀತಿ ತೋರಿಸ್ತಾ ಇದ್ದಾರೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ಎಲ್ಲ ಹೆಣ್ಮಕ್ಳು ತನ್ನ ಗಂಡಗೋಸ್ಕರ ಏನು ಬೇಕಾದರೂ ಮಾಡಿರೋ ಉದಾಹರಣೆಗಳಿದ್ದಾವೆ, ಅದೇ ರೀತಿ ನನ್ನ ಗಂಡಗೋಸ್ಕರ ನಾನು ಏನೇ ಮಾಡ್ತೀನಿ, ಯಾರ್ಯಾರು ತೊಂದರೆ ಕೊಟ್ಟಿದ್ದಾರೆ ಅವನಂತೂ ನಾನು ಸುಮ್ಮನೆ ಬಿಡಲ್ಲ, ನಾನು ಫೋನ್ ಇಡ್ತೀನಿ ಅಂತ ಫೋನ್ ಇಟ್ಟಿದ ತಕ್ಷಣ ಒಂದು ಮೆಸೇಜ್ ಬರುತ್ತೆ. ಇದೇನಿದು ಪಿ ಸಿ ಅವರು ಮೆಸೇಜ್ ಮಾಡಿದ್ದಾರೆ ಅಂತ ಆನ್ ಮಾಡಿ ನೋಡಿದರೆ, ಮೇಡಮ್ ನನ್ನ ದಯವಿಟ್ಟು ಕ್ಷಮಿಸಿ, ಎಸ್ ಐ ಅವರು ನನ್ನನ್ನು ಕರ್ಕೊಂಡು ಹೋಗಲಿಲ್ಲ, ನಿಮ್ಮ ಗಂಡನ ಮುಖಕ್ಕೆ ಕಪ್ಪು ಬಟ್ಟೆ ಕಟ್ಕೊಂಡು ಎಲ್ಲೋ ದೂರ ಕರ್ಕೊಂಡು ಹೋಗಿದ್ದಾರೆ, ದಯವಿಟ್ಟು ನಿಮ್ಮ ಗಂಡನ್ನ ಕಾಪಾಡ್ಕೊಳ್ಳಿ ಅಂತ ಮೆಸೇಜ್ ಹಾಕಿರ್ಬೇಕಾದ್ರೆ ಆ ವಾಯ್ಸ್ ಮೆಸೇಜ್ನ ನೋಡಿ ಗೌರಿಗೆ ಇನ್ನೂ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಎಸ್ ಐ ಹೇಳ್ತಾ ಇರ್ತಾನೆ, ಇದೇನಿದು ಇವ್ರು ಎಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತ ಅನ್ನೋ ಅಷ್ಟೊತ್ತಿಗೆ ಈ ಕಡೆ ಗಾಡಿ ಸೌಂಡ್ ಆಗ್ತಿರ್ಬೇಕಾದ್ರೆ, ಏ ಶಂಕರ ಬಂದರು ನಿನ್ನ ಪಾಲಿನ ಯಮದೂತರು ಅಂತ ಅನ್ಬೇಕಾದ್ರೆ ನೋಡ್ತೀನಿ ಯಾರು ಯಾರ್ಯಾರ ಪಾಲಿಗೆ ಯಮದೂತರಾಗ್ತಾರೆ ಅಂತ ಅಂದಾಗ ಅನ್ನು ಅನ್ನು ಗಂಡಸ್ತನದ ಬಗ್ಗೆ ಮಾತಾಡ್ತಿದ್ದೆಲ್ಲ ಈಗ ನೋಡು ಅಂತ ಎಸ್ ಐ ಹೇಳ್ತಾ ಇರ್ತಾನೆ. ಹಾಗೆ ಶಂಕರ ಹೇಳ್ತಾ ಇರ್ತಾನೆ, ದರ್ಪ ದೌಲತ್ತಿರೋರ್ನೆಲ್ಲ ದೇವರೇ ನೋಡ್ಕೋತಾನೆ ಕಣ್ಲ ಅಂತ ಅನ್ಬೇಕಾದ್ರೆ ದೇವರಲ್ಲ ನನ್ನ ಕಣ್ಣಾರೆ ನಾನೇ ನೋಡ್ತೀನಿ ಅಂತ ಎಸ್ ಐ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ರುದ್ರ ಇರಬರ ಹುಡುಗರ್ನೆಲ್ಲ ಕರ್ಕೊಬಂದ್ಬಿಟ್ಟು ಶಂಕರ ಮುಂದೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ತೆಗಿರಲ್ಲ ಅವ್ನ ಕಣ್ಣಿಗೆ ಬಟ್ಟೆನ ಅಂತ ಅಂದಾಗ ಬಟ್ಟೆ ತೆಗೆದಾಗ ಕೋಪ ಮಾಡ್ಕೊಂಡು ಶಿವರುದ್ರಪ್ಪನ ಈ ಕಡೆ ಶಂಕರ ನೋಡ್ತಾ ಇರ್ತಾನೆ. ನನ್ನ ಕೆಲಸ ಮುಗೀತು ಅಂತ ಎಸ್ ಪಿ ದೂರ ಹೋಗಿ ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ತುಂಬ ಬೇಜಾರಾಗಿ ಮನೆಯವರೆಲ್ಲ ಕೂತಿರ್ಬೇಕಾದ್ರೆ ಪಂಕು ಹಣ್ಣು ತಗೊಬರ್ತಾಳೆ. ಸ್ವಲ್ಪ ಹಣ್ಣು ತಿನ್ನಿ ಅಂತ ಅನ್ಬೇಕಾದ್ರೆ ನಮಗೆ ಮನಸ್ಸಿಲ್ಲ ಬೇಡ ಅಂತ ಗುಂಡ ಪಾರ್ವತಿ ಸುನಂದ ಎಲ್ಲ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕೋಳಿ ಚುರುಮುರಿ ಹೇಳ್ತಾ ಇರ್ತಾರೆ, ಅದ್ಕೆವ ಹೇಳಿದ್ದು ಕರೆಕ್ಟು, ಮನೆಯವ್ರನ್ನೆಲ್ಲ ನಾನು ಜೋಪಾನವಾಗಿ ಕಾಯಬೇಕು, ಅಲ್ಲಿ ಅದ್ಕೆವ ಹೇಗಿದ್ರು ಅಣ್ಣನ ಕರ್ಕೊಬರ್ತಾರೆ, ನಾವು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಭೂಮಿ ಮತ್ತು ಇವ್ರನ್ನೆಲ್ಲ ಕಾಪಾಡಬೇಕು ಅಂತ ಮಾತಾಡ್ಕೋತಿರ್ಬೇಕಾದ್ರೆ ಪುಡಿ ರೋಡಿಗಳೆಲ್ಲ ಬಂದು ಈ ಕಡೆ ಕೋಳಿ ಚುರುಮುರಿ ಕತ್ತಿಗೆ ಲಾಂಗು ಮಚ್ಚೆಲ್ಲ ಇಟ್ಕೊಬಿಡ್ತಾರೆ. ಯಾರೆಲ್ಲ ನೀವು ಬಿಡ್ರಲ್ಲ ಅವ್ರನ್ನ ಅಂತ ಪಾರ್ವತಿ ಕೂಗಾಡ್ತಾ ಇರ್ತಾಳೆ.
ಹಾಗೆ ಅಷ್ಟೊತ್ತಿಗೆ ರೌಡಿಗಳೆಲ್ಲರೂ ಸಹ ಬರ್ತಾ ಇರ್ತಾರೆ. ಬಂದ್ಬಿಟ್ಟು ಹೇಳ್ತಾ ಇರ್ತಾರೆ, ಒಬ್ಬೊಬ್ಬರಾಗಿ ಬನ್ನಿ, ನಾನೆಲ್ಲರನ್ನೂ ಕೊಚ್ಚಾಕ್ತೀನಿ ಅಂದಾಗ ಇನ್ನೊಬ್ಬ ರೌಡಿ ಹೇಳ್ತಾ ಇರ್ತಾನೆ, ನನಗೊಂದು ಚಾನ್ಸ್ ಕೊಡೋಣ ಅಂತ ಅನ್ಬೇಕಾದ್ರೆ ಪಂಕು ಹತ್ರ ಹೋದಾಗ ಅವಳು ತಲೆ ಸುತ್ತಿ ಬಿದ್ದೇ ಬಿಡ್ತಾಳೆ. ಒಂದು ವಿಕೆಟ್ ಔಟು ಅಂತ ಅಂದಾಗ ಸುನಂದ ಏನಾದರೂ ಮಾಡಿ ಗೌರಿ ಕಾಲ್ ಮಾಡಬೇಕು ಅಂತ ಕಾಲ್ ಮಾಡ್ತಾ ಇದ್ದರೆ ಯಾರಿಗೋ ಕಾಲ್ ಮಾಡ್ತಾಳೆ ಅಂತ ಕೆನ್ನೆಗೆ ಹೊಡೆದ ತಕ್ಷಣ ಸುನಂದ ಬಿದ್ದ ಬಿಡ್ತಾಳೆ. ನನ್ನ ಸೊಸೆಗೆ ಹೊಡಿತೀರಾ ಅಂತ ಪಾರ್ವತಿ ಹೋಗ್ತಿರ್ಬೇಕಾದ್ರೆ ಪಾರ್ವತಿ ಕೊರಳಿಗೆ ಲಾಂಗ್ ಇಟ್ಬಿಡ್ತಾರೆ. ಹಾಗೆ ಎಲ್ಲರಿಗೂ ಓದೆ ಕೊಡ್ತಾ ಇರಬೇಕಾದ್ರೆ ಎದ್ರುಕೊಂಡು ಗುಂಡ ನಿಂತ್ಕೊಂಡು ಆವಾಜ್ ಆಗ್ತಾ ಇರ್ತಾನೆ, ನಮ್ಮ ಬಾಸ್ ಬರಲಿ, ಬಂದ್ಮೇಲೆ ನಿಮಗೆಲ್ಲ ಹಬ್ಬ ಮಾಡ್ತಾನೆ ಅಂತ ಅನ್ಬೇಕಾದ್ರೆ ಯಾರಲ್ಲ ನಿಮ್ಮ ಬಾಸು, ಯಾರೂ ಬರಲ್ಲ ಅಂತ ಬೈತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಶಂಕರನ ಹುಡ್ಕೊಂಡು ಒಂದು ಕಾಡತ್ರ ಈ ಕಡೆ ಗೌರಿ ಬಂದೇ ಬಿಡ್ತಾಳೆ. ಎಲ್ಲ ಕಡೆ ಶಂಕರವ್ರೆ ಶಂಕರವ್ರೆ ಅಂತ ಕೂಕ್ಕೊಂಡು ಕಣ್ಣೀರು ಹಾಕೊಂಡು ಬರ್ತಾ ಇರ್ತಾಳೆ. ಎಲ್ಲಿದ್ದಾರೆ ಶಂಕರವ್ರೆ, ಈ ಎಸ್ ಪಿ ಎಲ್ಲಿ ಕರ್ಕೊಂಡು ಹೋಗಿದ್ದಾನೋ ನನಗಂತೂ ಗೊತ್ತಿಲ್ಲ, ಡಿಪಾರ್ಟ್ಮೆಂಟಲ್ಲಿದ್ದು ಇಂಥ ಕಚಡ ಕೆಲಸ ಮಾಡ್ತಾರಲ್ಲ ಇವರಿಗೆಲ್ಲ ಏನಾಗಿದೆ ಅಂತ ಬೈಕೊಂಡು ಶಂಕರನ್ ಕೂಕ್ಕೊಂಡು ಬರ್ತಾ ಇರ್ತಾಳೆ. ಹಾಗೆ ದುಡ್ಡಿಗೋಸ್ಕರ ಏನು ಬೇಕಾದರೂ ಮಾಡ್ತಾರಲ್ಲ, ಇವ್ರ ಫೋನ್ ಎಷ್ಟು ಟ್ರ್ಯಾಕ್ ಮಾಡಿದ್ರು ಏನು ನನಗೆ ಇನ್ಫಾರ್ಮೇಷನ್ ಸಿಗ್ತಿಲ್ವಲ್ಲ ಅಂತ ಬೈಕೊಂಡು ಮತ್ತೆ ಇನ್ನೊಂದು ಕಡೆ ಹುಡ್ಕಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಿವರುದ್ರಪ್ಪ ರುದ್ರ ಶಂಕರ ನೋಡಿ ನಗಾಡ್ತಾ ಇರ್ತಾರೆ. ನಾವು ಕಂಡ್ಲ ನಿಮ್ಮ ಪಾಲಿನ ಯಮದೂತರು, ಹೇಗಿದೆಯಾ ಶಂಕರಪ್ಪ ಅಂತ ನಗಾಡ್ತಾ ಇರ್ತಾನೆ. ಶಂಕರ ಎರಡೇ ನಿಮಿಷ ಟೈಮ್ ಕೊಡು, ಅಷ್ಟು ದಿನ ಮಾತ್ರ ನೀನು ಚೆನ್ನಾಗಿರು, ಎರಡು ನಿಮಿಷ ಆದಮೇಲೆ ಈ ಭೂಮಿ ಮೇಲೆ ನಿನ್ನನ್ನು ಇಲ್ದಂಗೆ ಮಾಡ್ತೀವಿ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾರೆ. ಹಾಗೆ ಮತ್ತೆ ಶಿವರುದ್ರಪ್ಪ ಶಂಕರ ಹತ್ರ ಬಂದ್ಬಿಟ್ಟು, ಏನೋ ಶಂಕರ ಇನ್ನು ಸ್ವಲ್ಪ ಹೊತ್ತಲ್ಲಿ ನಿನ್ನನ್ನು ಮುಗಿಸ್ತೀವಿ, ಏನೋ ಕಿಸ್ ದಬಾಕ್ತೀನಿ ಅಂತ ಹೇಳ್ತಿದ್ದೆಲ್ಲ ಈಗ ದಬಾಕು, ಇನ್ನು ಏನಿದ್ರು ಸಾಯಿಸ್ಬಿಟ್ಟು ಹಾಲು ತುಪ್ಪ ಎಲ್ಲ ಬಿಡೋದು ನಾವೇ ಅಂತ ಹೇಳ್ಬೇಕಾದ್ರೆ ತಾಕತ್ತಿದ್ರೆ ನನ್ನ ತೋಳಿಗೆ ತೋಳ್ಕೊಟ್ಟು ಹೊಡೆದಾಡ್ರಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ರುದ್ರ ನಗಾಡ್ತಾ ಇರ್ತಾನೆ, ನಾವು ಟಿ ವಿ ಸೀರಿಯಲ್ ಎಲ್ಲ ನೋಡ್ಕೊಂಡೇ ಬಂದಿದ್ವಿ, ನಿನ್ನ ಕೈ ಬಿಟ್ಟಿದ್ರೆ ಕೈ ಬಿಚ್ಚಿದ್ರೆ ನೀನು ನನ್ನ ಸುಮ್ಮನೆ ಬಿಡ್ತೀಯ, ಅದಕ್ಕೋಸ್ಕರ ನಾವೇನು ಮಾಡಲ್ಲ, ನೀನು ಅಲ್ಲೇ ಇರು ನಾನು ಇಲ್ಲೇ ಇರ್ತೀವಿ ಅಂದ್ಬಿಟ್ಟು ನಗಾಡ್ಕೊಂಡು ಇನ್ನು ಸ್ವಲ್ಪ ಹೊತ್ತು ನಿನ್ನ ಕತೆನ ಕಚಕ್ಕಂತ ಮುಗಿಸ್ತೀವಿ ಅಂತ ನಗಾಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.